ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಏನು ನಿನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸನ್ನು ನೋಡಿದ್ವಿ. ನಮ್ಮ ಸ್ನೇಹಿತರು ಅವರು ನಿಜವಾಗ್ಲೂ ಅದನ್ನು ನೋಡಿ ತುಂಬ ನೋವಾಯಿತು. ಕಾರಣ ಏನು ಅಂದರೆ, ಮುಳಬಾಗಿಲು ತಾಲೂಕಲ್ಲಿ ನಾರಾಯಣಗೌಡರು ಹತ್ತು ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕಿದೆ ಅಂದರೆ ಮಾತು ತುಂಬ ನೋವು, ತುಂಬ ನೋವಾಗೋಗ್ಬಿಡ್ತು ನಮಗೆ. ಇದು ಆ್ಯಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತದು, ನನಗೆ ಚೆನ್ನಾಗಿ ಗೊತ್ತದು. ನಾನು ಅವ್ರಿಗೊಂದು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ ಈ ಈ ಸಂದರ್ಭದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ತಾಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ್ನ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಗೊತ್ತು ನಮ್ಮ ಸ್ನೇಹಿತರಿಗೆ. ಅಧಿಕಾರಿಗಳನ್ನ ಯಾರನ್ನೂ ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡ್ತಿರೋದ್ರೆ ಅವರು ಹಫ್ತಾ ವಸೂಲಿ ಮಾಡ್ಕೊಂಡು ಹೋಗುವಂಥ ಚೀಪ್ ಮಟ್ಟಕ್ಕೆ ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಂದಿಲ್ಲ, ಬರೋದು ಇಲ್ಲ. ನಾನು ಭಾಳಷ್ಟು ಸಲ ಹೇಳಿದ್ದೀನಿ, ತಮ್ಗೆಲ್ರಿಗೂ ಹೇಳಿದ್ದೀನಿ, ಇವಾಗ ಹೇಳ್ತಾ ಇದ್ದೀವಿ, ನಾವು ರೈತ ಪರ ಹೋರಾಟಗಾರರು. ನಮ್ಮನ್ನು ಕ್ವಶನ್ ಮಾಡಿದ್ದಾರೆ, ನೀವು ಯಾವ ರೈತ ಅಂತ ಕ್ವಶನ್ ಮಾಡಿರೋರ್ಗೆಲ್ಲ ಹೇಳಿದೀವಿ. ರೈತ ಪರ ಹೋರಾಟಗಾರ, ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲುಬಾಗಿ ನಿಲ್ಲುವಂಥ ವ್ಯಕ್ತಿಗಳು ನಾವು. ನಿಮ್ಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದ್ದೀವಿ, ಎಷ್ಟೊಂದು ಎಷ್ಟು ಜನಕ್ಕೆ ರೈತರಿಗೆ ನಾವು ಅವ್ರಿಗೆ ಸಹಾಯ ಮಾಡಿದ್ದೀವಿ, ಅವ್ರ ಹಿಂದೆ ನಾವು ಇದ್ದೀವಿ ಅಂತ ನಿಮಗೂ ಗೊತ್ತು. ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ರೆ ದಿನಾ ಹೋಗಿ ಒಂದೊಂದು ಮೆಮೊರಂಡಮ್ ಕೊಡುವಂಥ ಅವಶ್ಯಕತೆ ಇರಲ್ಲ. ಮುಳಬಾಗಿಲು ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ಇಲ್ಲ, ಯಾರೋ ಒಂದು ಹತ್ತು ಜನ ಇದ್ದಾರೆ ಅಂದ್ರೆ ಈ ಲೆಟರ್ಡಲ್ಲಿರೋ ಹೆಸರುಗಳೆಲ್ಲ ಎತ್ಕೊಂಡು ಹೋಗೋ ಏನೋ ಅನ್ಅಫಿಷಿಯಲ್ ಆಗಿ ಕೊಟ್ರಾಗನ ಇವ್ರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರ? ಇರಲ್ಲ. ಒಂದು ಬಾರಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ ಮುಳಬಾಗಿಲು ತಾಲೂಕಲ್ಲಿ ಅನ್ನೋದನ್ನ. ಮುಳಬಾಗಿಲು ತಾಲೂಕು ಅಧ್ಯಕ್ಷರು ಯಳವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು, ಫಾರೂಕ್ ಪಾಷಾ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು, ಮುಳಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ, ಆಮೇಲೆ ನಮ್ಮ ಸುನಿಲ್ ರಾ ಜಿಲ್ಲಾ ಉಪಾಧ್ಯಕ್ಷರು ಅವರು, ನಮ್ಮ ಭಾಸ್ಕರ್ ತಾಲೂಕು ಉಪಾಧ್ಯಕ್ಷರು, ಇವರೆಲ್ಲ ಮುಳಬಾಗ್ಲು ಅಲ್ಲ ಅಲ್ವಾ? ನೀವು ಮುಳಬಾಗ್ಲವರು ಅಂತ ಅನ್ಸ್ಲಿಲ್ವಾ? ಯಾಕೆ ಈ ಥರ ಮಾತಾಡಿದ್ರಿ ಅಂತ ಸ್ವಲ್ಪ ನೋವಾಯ್ತು. ನಿಮ್ಮ ನಮ್ಮ ಜುಬೇರು, ನಮ್ಮ ಇವರೆಲ್ಲ ನಮ್ಮ ಎಲ್ಲಿರೋ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳೇ. ಒಂದ್ಸಲಿ ನೀವು ಇನ್ನೊಂದ್ಸಲಿ ವಿಡಿಯೋ ನೋಡ್ಕೋಬೋದು. ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗಲಿ ಇನ್ನೊಂದಕ್ಕಾಗಲಿ ಇನ್ನು ಏನು ಅರ್ಥ ಇರುತ್ತೆ? ಮುದುಗಿರಿ ಪಂಚಾಯತಿ ಬದಲಾವಣೆ ಮಾಡಬೇಕು, ಮುದುಗಿರಿಗೆ ಪಂಚಾಯತಿ ತಗೊಂಡ್ಬರ್ಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವು ಯಾವತ್ತೂ ಶ್ಲಾಘನೀಯ. ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬ ಮೆಚ್ಚುಗೆ ಆಯಿತು, ಇಷ್ಟ ಆಯಿತು. ಏ ನಮ್ಮ ಸ್ನೇಹಿತರು ಈ ಈ ಮಟ್ಟಕ್ಕೆ ಸಾಧಿಸ್ನಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನ ಹೀಯಾಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ನಾನೊಂದು ಮಾತು ಹೇಳ್ತೀನಿ, ಅಧಿಕಾರಿಗಳ ಹಿಂದೆ ನಾವು ಓಡೋಷ್ಟು ದಿನ ನಮ್ಮ ಹೋರಾಟಕ್ಕೆ ಅರ್ಥ ಇರಲ್ಲ. ನಿಜಾನೇ. ಫಸ್ಟು ನಾವು ಯಾರು ನಾವು ನಮ್ಗೇನಾದ್ರು ಸಮಸ್ಯೆ ಇದ್ರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನ ಭೇಟಿ ಆಗಬೇಕು, ನಮ್ಮ ತಹಸೀಲ್ದಾರನ್ನ ಭೇಟಿ ಆಗಬೇಕು, ಆಮೇಲೆ ಉಳು ಉಳಿದಂಥ ಅಧಿಕಾರಿಗಳ ಹತ್ರ ಹೋಗ್ಬೇಕು, ಮಾತಾಡಬೇಕು ಅಂತ ತಾವು ಹೇಳುವಂಥ ಪ್ರಕ್ರಿಯೆ ಅದು. ಆ ಥರ ಮಾಡಿದ್ದು ಆಯಿತು. ಸುಮಾರು ಸುಮಾರು ಗೋಮಾಳ ಜಮೀನುಗಳು, ಸುಮಾರು ಎಕರೆಗಳು, ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರ ಕೈಯಲ್ಲಿ ಬಿದ್ದೋಗಿದೆ. ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ? ಅದ್ರ ಬಗ್ಗೆ ನೀವು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಅದು ಹೈವೇ ಹೈವೇಯಲ್ಲಿರುವಂಥ ಸರ್ವೆ ನಂಬರ್ ಇಪ್ಪತ್ನಾಲ್ಕು, ಆ ಹೈವೇಲಿರುವಂಥದ್ದು ಅಲ್ಲಿ ಕಟ್ಟಿರುವಂಥ ಎಲ್ಲೆಟ್ ಹೋಟ್ಲು, ಅಲ್ಲಿ ಪಕ್ಕದಲ್ಲಿ ಇರುವಂಥ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ. ಇದನ್ನು ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂತ ಎತ್ಕೊಂಡೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ಟರೆ, ಅಂದ್ರೆ ಈಗಿರೋ ತಹಸೀಲ್ದಾರ್, ಇದಕ್ಕೆ ಹಿಂದಿರೋ ತಹಸೀಲ್ದಾರ್, ಈಗಿರೋ ತಹಸೀಲ್ದಾರ್ ನಾವು ಏನು ಕೊಟ್ಟಿಲ್ಲ ಇದುವರೆಗೂ. ಹಿಂದಿರೋ ತಹಸೀಲ್ದಾರ್ ಕೊಟ್ಟರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮೊನ್ನೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಆದಂಥ ಯಾರು ಸದತುಲ್ಲಖನ್ ಅವ್ರು ಬಂದಿದ್ರು, ಅಲ್ಲಿ ನಮ್ಮ ನಮ್ಮ ಮೆಮೊರಾಂಡಮ್ ತಗೊಂಡ್ರು, ಇಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಆಕ್ಷನ್ ತಗೊಂತೀವಿ ಅಂತಲ್ಲ. ಅಲ್ಲ, ಸಾವಿರಾರು ಎಕರೆ ಜಮೀನುಗಳನ್ನ ಭೂಗಳರು ಕದೀತಾ ಇದ್ದಾರೆ. ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋಂಥವ್ರಿಗೆ ಫ್ರೀಯಾಗಿ ಯಾಕೆ ಹಂಚಬಾರ್ದು? ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ವಾ? ನಾವು ಓಕೆ, ನಾವು ರೋಲ್ ಕಾಲ್ ಅವರು ಅಂತ ಇದ್ದೀರಾ, ದಯವಿಟ್ಟು ಅದೆಲ್ಲಿ ರೋಲ್ ಕಾಲ್ ಮಾಡಿದೀವೋ ಒಂದೋ ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕಲ್ಲ ಈ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು. ನಮಗೆ ನನ್ನ ಸ್ನೇಹಿತ ಶ್ರೀನಿವಾಸ ಅಂದ್ರೆ ತುಂಬಾ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಹೋಗೋ ಬರೋ ಅನ್ಕೊಂಡಂಥ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಶ್ರೀನಿವಾಸ್ ದಯವಿಟ್ಟು ದಯವಿಟ್ಟು ಈ ನಮ್ಮ ನಮ್ಮನ್ನೆಲ್ಲ ತಲೆ ತಗ್ಸೋದ ಮಾತು ಮಾತಾಡ್ಬಿಟ್ಟಿದ್ರೆ ನಂಗೆ ತುಂಬಾ ನೋವಾಗ್ತಾ ಇದೆ. ದಯವಿಟ್ಟು ಇದು ಮುಂದಕ್ಕಾದ್ರೂ ನಮ್ಮ ಸ್ನೇಹಿತರು ಅಂತ ನೀವು ಪರಿಗಣಿಸಿದ್ರೆ ತುಂಬಾ ಸಂತೋಷವಾಗಿರುತ್ತೆ. ನಮ್ಮ ಹೋರಾಟಕ್ಕೆ ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ. ನಿಮ್ಮಿಂದೆ ನಾವಿರ್ತೀವಿ, ನಮ್ಮಿಂದೆ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಮುಳಬಾಗಿಲು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಯಲವಲ್ಲಿ ಪ್ರಭಾಕರ್ ಮಾತಾಡ್ತಾ ಇದ್ದೀನಿ. ಏನು ನಮ್ಮ ಮೆಕ್ಯಾನಿಕ್ ಸೀನಣ್ಣನವರು ನಾಮಕ ವಸ್ತು ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೀನಣ್ಣನವರೇ, ನಾವು ಕಳೆದ ಹತ್ತು ವರ್ಷದಿಂದ ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಮಾಡಿದ್ದೀವಿ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ, ಇಲ್ಲ ಗೊತ್ತಿಲ್ಲದ್ರೂ ಇರ್ಬೋದು. ನಮ್ಮ ಕಿರುಣ್ಮಿಟ್ಟೆ ಸರ್ಕಾರಿ ಜಮೀನನ್ನು ಉಳಿಸ್ಬೇಕು ಅಂತ ಎಷ್ಟೋ ಜನ ಹೋರಾಟ ಹೋರಾಟ ಮಾಡಿದ್ದೀವಿ. ಅಲ್ಲಿರೋ ಅಧಿಕಾರಿಗಳೆಲ್ಲ ಸೇರಿ ಆಂಧ್ರದವ್ರಿಗೆ ಖಾತೆಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಟಿ ಕುರುಬರಲ್ಲಿ ಇದು ಮೂವತ್ತ ಅರವತ್ತ ಐದು ಎಕರೆ ಜಮೀನನ್ನು ನಾವು ಕುರುಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ. ಆ ಒಂದು ವಿಚಾರದಲ್ಲಿ ಮೂರು ವರ್ಷ ಸತತವಾಗಿ ಹೋರಾಟ ಮಾಡಿ ನಾವು ಜಯ ಸಾಧಿಸಿದ್ದೀವಿ. ಅದೇ ರೀತಿಯಾಗಿ ಚೆನ್ನೈ ಕಾರಿಡಾರ್ ರಸ್ತೆಯ ಮರಗಳನ್ನು ಪರಿಹಾರ ಕೊಡದೆ ಕಾಡಿಸ್ತಾ ಇರುವ ಅಧಿಕಾರಿಗಳ ವಿರುದ್ಧ ನಾವು ಬೆಳಗ್ಗೆ ಸಾಯಂಕಾಲ ಹೋರಾಟ ಮಾಡಿ ಹದಿನಾಲ್ಕು ಹದಿಮೂರು ಕೋಟಿ ರೂಪಾಯಿ ಸ ಬಿಡುಗಡೆ ಮಾಡಿ ರೈತರಿಗೆ ಕೊಡಿಸಿದ್ದೀವಿ. ಅದೇ ರೀತಿಯಾಗಿ ಆವನಿ ಆವನಿ ದೇವರ ಸಮುದ್ರ ಒತ್ತುವರಿ ಆಗಿರುವಂತಹ ಸರ್ಕಾರಿ ಜಮೀನುಗಳಿಗೋಸ್ಕರ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಅಲ್ಲಿರುವ ಕೆರೆಗಳನ್ನೆಲ್ಲ ಬಲಾಢ್ಯರಿಗೆ ಖಾತೆಗಳು ಮಾಡಿ ಮಂಜೂರಿ ಮಾಡ್ತಾ ಇರುವ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳೆಲ್ಲ ಮಾಡಿ ನಮಗೆ ಹೋರಾಟಕ್ಕೆ ದಿಕ್ಚೂಪಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನ ರೋಲ್ ಕಾಲ್ ಅಂತ ಕರೀತಾ ಇದ್ದಾರಲ್ಲ, ರೋಲ್ ಕಾಲ್ ಅಂದ್ರೆ ಅದಕ್ಕೆ ಅರ್ಥ ಏನಣ್ಣ? ಆ ರೋಲ್ ಕಾಲ್ ವಿಚಾರ ನಮ್ಗೆ ಗೊತ್ತೇ ಇಲ್ಲ. ನಮ್ದು ಒಂದು ಇಪ್ಪತ್ತು ಎಕರೆ ಜಮೀನಿದೆ, ನಾವು ಬೆಳಗ್ಗೆ ಇದ್ರೆ ಸಾಯಂಕಾಲ ಇದ್ರೆ ನಾವು ಕೆಲಸ ಮಾಡ್ಕೊಂಡಿರ್ತೀವಿ. ಆದ್ರೆ ನಮ್ಮನ್ನ ರೋಲ್ ಕಾಲ್ ಅಂತ ಕರೀತಾ ಇದ್ರಲ್ಲ, ನಿಮ್ಗೆ ಇದು ಸಂಬಂಧಿಸನ? ನಾವು ಅದ್ರ ಬಗ್ಗೆ ನಾವು ರೋಲ್ ಕಾಲ್ ಬಗ್ಗೆನೂ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ನಾವು ಹೇಳೋದು ಇಲ್ಲ. ಯಾವ್ದಾದ್ರು ಅಧಿಕಾರಿಗಳು ಏನಾದ್ರೂ ನಾವು ರೋಲ್ ರೋಲ್ ಕಾಲ್ ಅಂತ ಹೇಳಿದ್ರೆ ಹೇಳಿದ್ರೆ ಅಧಿಕಾರಿ ಡೈರೆಕ್ಟ್ ಆಗಿ ಬಂದು ನಮ್ಮನ್ನು ಕೇಳಲಿ, ಇಲ್ಲ ಎತ್ಕೊಂಡೋಗ್ಬಿಟ್ಟು ಎಸ್ ಪಿ ಆಫೀಸಲ್ಲಿ ಹೋಗಿ ದೂರು ಕೊಡ್ಲಿ. ಅದನ್ನ ಬಿಟ್ಟು ತಾವು ರೋಲ್ ಕಾಲ್ ಅಂತ ಕರೆಯೋಕೆ ನಿಮ್ಗೆ ಏನಣ್ಣ ಅದ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತಣ್ಣ? ನಿಮ್ಮ ಹತ್ರ ಏನಾದ್ರು ದಾಖಲೆಗಳು ಏನಾದ್ರು ಇದ್ರೆ ಎತ್ಕೊಂಡು ಬಿಡುಗಡೆ ಮಾಡಿ, ಇಲ್ಲ ಅಧಿಕಾರಿಗಳು ಹೋಗ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಲಿ. ಇಂಥವ್ರು ಬಂದಿದ್ರು, ರೈತ ಸಂಘದವ್ರು ಬಂದಿದ್ರು, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರೆ, ನಮ್ ದುಡ್ಡು ಕೇಳ್ತಾ ಇದ್ರೆ ಅಂತ ಬಂದು ಕೇಳಿದ್ರೆ ನೀವು ಹೋಗ್ಬಿಟ್ಟು ಎಸ್ ಪಿ ಸಾಹೇಬ್ರಿಗೆ ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ಲಿ. ಅದನ್ನ ಬಿಟ್ಟು ಸುಳ್ಳು ಸುಳ್ಳು ಆರೋಪಗಳನ್ನು ಆಡೋದು ಇದು ನಾಚಿಕೆಗೆಟ್ಟದ ಸಂದರ್ಭ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಆಯ್ತು, ಅವ್ರು ಯಾವಾಗ ರೆಡಿ ಅಂದ್ರೆ ಅವ್ರು ಯಾವಾಗ ರೆಡಿ ಅಂದ್ರೆ ಅವಾಗ ನಾವು ರೆಡಿ. ಇದೇ ಸೌಂದರ್ಯ ಸರ್ಕಲ್ ಅಲ್ಲೇ ನಾವು ಒಂದು ವೇದಿಕೆಯನ್ನು ಮಾಡ್ಕೊಳ್ಳೋಣ, ನಿಮ್ಮ ಮುಖಾಂತರನೇ ಹೇಳ್ತಾ ಇದೀವಿ. ಆ ವೇದಿಕೆಗೆ ಅವ್ರು ಬರ್ಲಿ, ನಾವು ಬರ್ತೀವಿ. ನಾವೇನ್ ಮಾಡಿದ್ವಿ ನಾವ್ ಹೇಳ್ತೀವಿ, ಅವ್ರೇನ್ ಮಾಡಿದ್ರೆ ಅವ್ರು ಹೇಳಿ.
ಇಲ್ಲ, ಆರೋಪ ಏನಾದ್ರು ಇದ್ರೆ ಸತ್ಯಾಸತ್ಯತೆ ನಿರೂಪಿಸ್ಲಿ, ದಾಖಲೆಗಳು ಕೊಡ್ಲಿ.
ದಾಖಲೆಗಿಲ್ದಿರ ನಾವು ಮಾತಾಡೋದು ಸರಿ ಇಲ್ಲ. ನಮ್ಮ ಹತ್ರ ದಾಖಲೆ ಎತ್ಕೊಂಡ್ ಬರ್ತೀವಿ, ಅವರು ದಾಖಲೆ ಎತ್ಕೊಂಡ್ ಬರ್ಲಿ.
ಮತ್ತೆ ಇನ್ನೊಂದು ಮಾತು ಹೇಳಿದಾರೆ ಅಣ್ಣ, ಜೊತೆಯಲ್ಲಿರೋರ್ಗೆ ಏನು ಮಾಡ್ತಿಲ್ಲ ಇನ್ನೊಂದು ಇನ್ನೊಂದು ಅಂತ ಹೇಳಿದ್ದಾರೆ. ನಾವು ಜೊತೆಯಲ್ಲಿರೋದು ಏನೋ ನಾಲ್ಕು ಜನಕ್ಕೆ, ನಮ್ಮನ್ನ ನಂಬಿರೋ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಅಂತಿರೋದು. ಅವರಾಗ್ಲಿ ನಾವಾಗ್ಲಿ ಸಂಘಟನೆ ನಾವು ಮಾಡ್ಕೊಂಡಿರೋದು ನಾಲ್ಕು ಜನಕ್ಕೆ ಸಹಾಯ ಆಗ್ಲಿ ಅಂತ. ಈಗ ನಾರಾಯಣಗೌಡರು ಇರ್ಬೋದು, ನಮಗೆ ನಾವು ಫೋನ್ ಮಾಡಿದ ತಕ್ಷಣ ಅಣ್ಣ ಸ್ಟೇಷನ್ ಆಗ್ಲಿ, ಕಂಪ್ಲೇಂಟ್ ಆಗ್ಲಿ, ಇಲ್ಲ ಹಾಸ್ಪಿಟ್ಲ್ ಆಗಿರ್ಲಿ, ಸ್ಕೂಲು, ನಮ್ಮ ಹೆಬ್ಬಣಿ ನಂದು ಹೆಬ್ಬಣಿ ಆನಂದ್ ರೆಡ್ಡಿ ಮಾತಾಡೋದು. ನಮ್ಮ ಸ್ಕೂಲ್ಗೆ ಶಿಕ್ಷಕರು ಇಲ್ಲ, ಕಾಲ್ನಡಿಗೆ ಬರ್ತೀವಿ ಅಂತ ಪ್ರೆಸ್ ಮೀಟ್ ಮಾಡಿದಾಗ ಇದೇ ತಾಲೂಕು ಆಡಳಿತ ಓಡಿ ಬಂದಿದೆ ನಮ್ಮ ಸ್ಕೂಲ್ಗೆ, ಆಗ ಶಿಕ್ಷಕರು ಬಂದಿರೋದು. ಇವೆಲ್ಲ ನಮ್ಮ ಹೋರಾಟಗಳು. ಬೇಕಾದ್ರೆ ನೀವು ಬಂದು ಹಳ್ಳಿಗಳಲ್ಲಿ ಕೇಳಿ, ಇಲ್ಲೆಲ್ಲ ಕೂತ್ಕೊಂಡು ಏನೇನೋ ಮಾತಾಡಿದ್ರೆ ಸರಿ ಹೋಗಲ್ಲ ಅಣ್ಣ, ಯಾರಿಗಾದ್ರೂ ಆಗ್ಲಿ. ಇಲ್ಲ ನಮ್ದು ಏನಾದ್ರೂ ತಪ್ಪಿದ್ರೆ ಇದು ಮಾಡ್ಲಿ. ನಾವಿರೋದು ಸ್ವಾರ್ಥಕ್ಕಲ್ಲ, ನಾಲ್ಕು ಜನಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘಟನೆ ಇರೋದು.
ಸರ್, ನಾವು ಚುಕ್ನಲ್ಲಿ ರೈತರಂತ ನಮ್ಗೆ ಅನ್ನವ್ರು ಬಂದು ನಮ್ಗೆ ಪಿ ನಂಬರ್ ಅಂತ ದುಡ್ಡೇ ಕೊಟ್ಟಿಲ್ಲ. ನಾವು ಎನ್ ಎಚ್ ಐ ಹೋಗಿದೆ ಜಮೀನು ನಮ್ಮೂರು ಚುಕ್ನಲ್ಲಿ ಯೋತ್ರಳ್ಳಿಗೆ ಹದಿಮೂರು ಲಕ್ಷ ಈಸ್ಕೊಟ್ಟವ್ರೆ. ಇವರು ಹೋರಾಟಗಳು ಮಾಡಿ ನಮ್ಗೆಲ್ಲ ಸೌಕರ್ಯಗಳೆಲ್ಲ ಮಾಡಿದ ಹದಿಮೂರು ಕೋಟಿ ಸಾರಿ ಹದಿಮೂರು ಕೋಟಿ ಎಲ್ಲ ಬಿಡುಗಡೆ ಮಾಡಿಸಿದ್ರು ಅಣ್ಣವ್ರು ಬಂದು. ಅವ್ರ ಮೇಲೆ ಆರೋಪ ಮಾಡಿ ಮಾಡಿದ್ರೆ ಇದು ಒಳ್ಳೇದಲ್ಲ ಸರ್. ಯಾರಾದ್ರೂ ಆಗ್ಲಿ ಆ ತರ ಮಾಡಬಾರ್ದು. ಒಂದ್ ರೂಪಾಯಿ ತಗೊಂಡಿಲ್ಲ ಸರ್ ಅವರು ನಮ್ಮ ಹತ್ರ. ಇಲ್ಲ ಇಲ್ಲ.
ಇಲ್ಲ, ಅವ್ರಿಗೇನು ನಾವು ಕೊಟ್ಟಿಲ್ಲ. ಅವರು ಹೋರಾಟಗಾರರು, ಅವರು ಏನು ತಗೊಂಡಿಲ್ಲ ಪಾಪ. ಅವ್ರು ಬಂದು ನಾವು ಕೇಳಿದ್ರು ಬೇಡ, ನೀವು ಊಟಕ್ಕೆ ಕೊಟ್ರೆ ಸಾಕು, ನಾವೆಲ್ಲ ಸೇರಿ ಅಲ್ಲೇ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡ್ಸಿದೀವಿ ಅಷ್ಟೇ ಹೊರತು ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ. ಆ ಥರ ಏನು ಆರೋಪ ಮಾಡಿ ಸುಮ್ ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಅದೆಲ್ಲ. ಅವ್ರು ಹೋರಾಟಗಾರರು, ರೈತ ಸಂಘದವ್ರು, ಅವ್ರು ಆ ಥರ ಮಾಡೋದೇ ಇಲ್ಲ ಸರ್. ನಮ್ಗೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ, ನಾವು ಜನ್ಮದಲ್ಲಿ ನೆನೆಸ್ಕೋಬೇಕು, ಆ ಥರ ಮಾಡಿದ್ದಾರೆ. ಆ ಥರ ಇರೋರನ್ನು ಈ ಥರ ಮಾಡಿದ್ರೆ ಅದು ಒಳ್ಳೇದಲ್ಲ. ನಾವು ಹೋಗಿ ರಾಜಕೀಯ ನಾಯಕರು, ಶಾಸಕರಿಗೆಲ್ಲ ಹೇಳಿದ್ದೀವಿ, ಎಂ ಪಿಗೆಲ್ಲ ಹೇಳಿದ್ದೀವಿ, ಎಲ್ಲ ಯಾರು ನಮ್ಮ ಹತ್ರ ಬಂದು ಒಂದು ಹೆಲ್ಪ್ ಮಾಡಿಲ್ಲ ಯಾರು ಬಂದು. ಸುಮ್ಮನೆ ಈ ಥರ ಹೋರಾಟ ಮಾಡಬಾರ್ದು ಸರ್, ಅವ್ರ ಮೇಲೆ ನಿಬಂಧನೆಗಳು ಆಗ್ಬಾರ್ದು.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಐಕಮಳ್ ಮಂಜು ಅಂತೇಳಿ, ಜಿಲ್ಲಾ ಅಧ್ಯಕ್ಷರು. ಏನಿವತ್ತು ನಾರಾಯಣಗೌಡರ ಮೇಲೆ ಆಪಾರ ಮಾ ಆಪಾದನೆ ಮಾಡಿದ್ದಾರೆ, ಏನೋ ರೋಲ್ ಕಾಲ್ ಅಂತೇಳಿ ಇದು ಮಾಡಿದ್ದಾರೆ, ಯಾವ ಹೋರಾಟ ಮಾಡಿದ್ದಾರೆ, ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ. ಈ ಥರ ಆರೋಪ ಮಾಡೋದು ತಪ್ಪಣ್ಣ. ಇದೇ ಏಕಮಳ್ ಮಂಜು ದಲಿತ ಸಂಘಟನೆಯಲ್ಲಿ ಇದ್ದೋನೆ ನಾನು. ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೆಲಿದ್ದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಪ್ಪು ಹೇಳಿದ್ರೆ ಹುಳ ಬೀಳ್ತದೆ, ಅರ್ಥ ಆಯ್ತಾ? ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲ್ ಇರುತ್ತೆ, ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿರುತ್ತೆ, ಇವಾಗ ನನಗೆ ಯಾರೋ ಇವ್ರು ಯಾರೋ ಬಂದು ನನ್ಗೆ ಕಷ್ಟಕ್ಕಾಗಲ್ಲ ಅಣ್ಣ, ನನ್ಗೆ ಈ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರೆ ಅರ್ಧ ರಾತ್ರಿ ಆಗಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ಕೊಡ್ತಾರೆ. ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲ ಅಣ್ಣ. ನೀವು ಒಳ್ಳೆ ಹಿರಿಯ ಹೋರಾಟಗಾರರು, ನೀವು ಈ ಥರ ಮಾತಾಡೋದು, ನೀವು ಹೋರಾಟಗಾರರೇ, ಈ ಥರ ರೋಲ್ ಕಾಲ್ ಅಂತ ಹೇಳೋದು ಸಮಂಜಸ ಅಲ್ಲ. ಯಾಕಂದ್ರೆ ಈ ಏನಿದು ಆವಣಿ ಹತ್ರ ಇರೋ ದೇವರಾಜ ಸಮುದ್ರ ಕೆರೆ ಒತ್ತುವರಿ ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ಬಿಡ್ತಾ? ನಿಮಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟರು ಆಂಧ್ರ ಮೂಲದವರು ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಸೈಟ್ಗಳು ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ನೀವು ಯಾಕೆ ಮೌನವಾಗಿದ್ದಾರೆ? ಮುಳಬಾಗಿಲು ತಾಲೂಕಲ್ಲಿ ನಾವು ಹಿರಿಯ ಹೋರಾಟಗಾರರು ಇದ್ದೀರಿ, ನಾವು ನೋಡ್ಕೊಂತೀರಿ ಅಂದ್ರೆ ನೋಡ್ಕೊಳ್ಳಿ. ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಹೋರಾಟ ಮಾಡ್ಬೋದು. ನಾವೇನು ಪಾಕಿಸ್ತಾನದಲ್ಲಿಲ್ಲ, ಇಡೀ ಕೋಲಾರ ಜಿಲ್ಲೆದಲ್ಲೇ ಹುಟ್ಟಿದ್ವಿ, ಇಲ್ಲೇ ಬೆಳೆದಿದ್ದೀವಿ. ಇಲ್ಲಿ ಬೇಕೋ ಮಾಡ್ಬೋದು, ಶ್ರೀನಿವಾಸಪುರ ಮಾಡ್ಬೋದು, ಮುಳಬಾಗ್ಲು ಮಾಡ್ಬೋದು, ಎಲ್ಲ ಕಡೆ ಮಾಡೋಕೆ ನಮ್ಗೆ ಹಕ್ಕಿದೆ, ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ. ಇವಾಗ ಅಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲ ಮನವಿ ಕೊಡಲ್ವಾ? ಹಂಗಾದ್ರೆ ಯಾರು ಕೊಡ್ಬಾರ್ದಲ್ವಾ? ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಈ ಅಸೆಂಬ್ಲಿಗೆ ಹೋಗಲ್ವಾ? ಯಾಕೆ ಹೋಗ್ತಾರೆ? ಅಲ್ಲಿ ಇಲ್ಲೇ ಇರ್ಬೋದಲ್ಲ, ವಿಧಾನಸೌಧಕ್ಕೆ ಹೋಗ್ಬಾರ್ದಲ್ಲ. ಅದೆಲ್ಲ ಹೇಳೋದು ತಪ್ಪಣ್ಣ. ದಯವಿಟ್ಟು ನೀವು ಹಿರಿಯರು, ಒಬ್ಬರನ್ನ ನೀವು ಹೋರಾಟಗಾರರು, ಒಬ್ಬರು ಹೋರಾಟಗಾರ ಮೇಲೆ ಆಪಾದನೆ ಮಾಡ್ಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ. ಯಾರೋ ಹೇಳ್ತಾರಂತ ಕೇಳ್ಬಿಟ್ಟು ನೀವು ಈ ಥರ ಹಿರಿಯರು ಈ ಥರ ಮಾತಾಡೋದು ತಪ್ಪಣ್ಣ.
ನಮ್ಮ ಶ್ರೀನಿವಾಸ್ ಅವರು ಏನು ಆಪಾದನೆ ಮಾಡಿದ್ದಾರೆ, ಇದೆಲ್ಲ ಅವರಿಗೆ ಶೋಭೆ ತರುವಂಥದ್ದಲ್ಲ. ಯಾಕಂದ್ರೆ ರೋಲ್ ಕಾಲ್ ಅನ್ನೋದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೇಳಿದಾರೋ ಅದನ್ನು ಅರ್ಥ ಆಗ್ತಾ ಇಲ್ಲ.
ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದೀವಿ ಇಪ್ಪತ್ತು ವರ್ಷದಿಂದ. ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಅದನ್ನು ಸಾಕ್ಷಿ ಸಮೇತ ನಾವು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಹೋರಾಟ ಮಾಡಿ ಎಷ್ಟೆಷ್ಟು ರೈತರಿಗೆ ನಾವು ಇದು ಮಾಡಿದ್ದೀವಿ ಅಂತ ಸಾಕ್ಷಿ ಸಮೇತ ನಾವು ತೋರಿಸ್ತಾ ಇದ್ದೀವಿ. ದಯವಿಟ್ಟು ಇಂಥ ಹೇಳಿಕೆಗಳೆಲ್ಲ ಕೊಡಬೇಡಿ ಅಂತ ಶ್ರೀನಿವಾಸ್ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ.
ಐದು ಆರು ವರ್ಷದಿಂದ ಇದ್ದಂಥ ನಮ್ಮ ತಹಸೀಲ್ದಾರರು ರಾಜಶೇಖರ್ ಅಂತ ಒಬ್ರು ತಹಸೀಲ್ದಾರ್ ಸಾಹೇಬರು ಇದ್ರು ಇಲ್ಲಿ. ಅವ್ರ ಪೀರಿಯಡಲ್ಲಿ ದುರ ಇದು ಏನು ಸಾಗುವಳಿ ವಿತರಣೆ ಮಾಡಿದ್ರು. ವಿತರಣೆ ಮಾಡಿರೋದನ್ನ ಈ ಕನ್ ಇದು ಏನು ಖಾತೆ ಮಾಡೋದಕ್ಕೆ ಅದನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ? ಆಯಿತು, ಅದರಲ್ಲಿ ಒಂದೇ ಕುಟುಂಬಕ್ಕೆ ಒಂದೇ ಕುಟುಂಬದಲ್ಲಿ ಹದಿನಾರು ಜನಕ್ಕೆ ಮಂಜೂರಾಗಿದೆ ಅಂತ ಆರೋಪ ಇದೆ ಅದ್ರ ಮೇಲೆ. ಅದನ್ನು ಎನ್ಕ್ವೈರಿ ಮಾಡಿ, ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ಯಾವ ಕುಟುಂಬಕ್ಕೆ ಹೋಗಿದೆ ಯಾವ ಕುಟುಂಬಕ್ಕೆ ಇಲ್ಲ ಅಂತ. ಒಂದು ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ, ಮೂರು ಎಕರೆ ಮಾಡ್ಕೊಂಡಿರೋ ದ ದರಖಾಸ್ತಲ್ಲಿ ಮಾಡ್ಕೊಂಡಿರೋವಂಥ ಜಮೀನಿಗೂ ಖಾತೆ ಮಾಡಿದಿರಾ, ಇನ್ನೂ ಫೈಲ್ಸ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ. ಅದನ್ನು ನಾವು ಕೇಳಬಾರ್ದಾ? ಅದರಲ್ಲಿ ಹೆಚ್ಚಾಗಿ ಒಂದು ಎಕರೆ, ಮೂರು ಎಕರೆ, ಎರಡು ಎಕರೆ, ಮೂರು ಎಕರೆ ಅಂತ ಗ್ರ್ಯಾಂಟ್ ಆಗಿರೋದು ನಮ್ಮ ನಮ್ಮ ಸ್ನೇಹಿತರಂತ ನಮ್ಮ ದಲಿತರಿಗೆ, ಕೂಲಿ ಕಾರ್ಮಿಕರಿಗೆ, ಆ ಕೆಲಸ ಇವನು ತೋಟದಲ್ಲಿ ಕೆಲಸಕ್ಕೆ ಹೋಗುವಂಥ ಕೂಲಿ ಅಂತವ್ರಿಗೆ ಗ್ರ್ಯಾಂಟ್ ಆಗಿರೋದು. ಅವ್ರಿಗೆ ಸಾ ಇದು ಏನು ಖಾತೆ ಮಾಡಿಕೊಡಿ ಅಂದರೆ ಮಾಡ್ಕೊಡೋಕೆ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಅದನ್ನು ನಾವು ಪ್ರಶ್ನೆ ಮಾಡಬಾರ್ದು
ಪ್ರಶ್ನೆ ಮಾಡಿದ್ರೆ ನಾವು ಭ್ರಷ್ಟಾಚಾರ
ಅಲ್ಲ. ಈಗ ನಾವು ಪ್ರಶ್ನೆ ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ವಿ. ಆಯಿತು, ಅದರಲ್ಲಿ ಅವ್ಯವಹಾರ ನಡೆದಿದೆ ತಹಸೀಲ್ದಾರ್ ಅವರು ಇದ್ದಾಗ ಅಂದರೆ ಅಂದರೆ ಅವ್ರು ತಹಸೀಲ್ದಾರ್ ಅಲ್ವಾ, ಅವರು ಅವ್ಯವಸ್ಥೆ ಮಾಡಿ ಹೋಗಿದ್ದಾರೆ ಜನಗಳಿಗೆ. ಅವ್ರ ಪೀರಿಯಡಲ್ಲಾದರೂ ಸಮಯ ಸಾಗುವಳಿ ವಿತರಣೆ ಆಗಿದೆ. ಇನ್ನು ಯಾವ ತಹಸೀಲ್ದಾರ್ ವಿತರಣೆ ಮಾಡಿದ್ದಾರೆ ಅಂತ ದಯವಿಟ್ಟು ಸ್ವಲ್ಪ ತಿಳಿಸ್ಬೇಕು ನಮಗೆ. ಈಗ ಯಾರು ತಹಸೀಲ್ದಾರ್ ಮೇಲೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬ ಆರೋಪ ಮಾಡ್ತಾ ಇರೋದಲ್ಲ. ಈಗ ಖಾತೆ ಮಾಡ್ದಿರಾ, ಈ ಪಾಣಿ ಕೊಡ್ದಿರಾ, ಅವ್ರಿಗೆ ತಡೆ ಹಿಡಿದಿದ್ದೀರಲ್ಲ, ಅದನ್ನು ಎನ್ಕ್ವೈರಿ ಮಾಡಿ ಯಾರು ಕರೆಕ್ಟ್ ಆಗಿದ್ದಾರೆ, ಯಾರು ಕರೆಕ್ಟ್ ಆಗಿಲ್ಲ, ಯಾರು ರೈತ ನಿಜವಾಗಿ ಇದು ಮಾಡ್ಕೊಂಡಿದ್ದಾನೆ ಅವ್ರನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ ಅವ್ರವ್ರ ಖಾತೆ ಅವ್ರವ್ರಿಗೆ ಮಾಡಿಕೊಟ್ರೆ ಅಲ್ವಾ ಸಂತೋಷ. ಅವಾಗೇನೋ ಪ್ರಶ್ನೆ ನಾವು ಪ್ರಶ್ನೆ ಮಾಡ್ತೀವಿ. ನಾವು ಅದು ಪ್ರಶ್ನೆ ಮಾಡಿದ್ರೆ ತಪ್ಪು. ಮೂವ್ಮೆಂಟ್ ರಿಜಿಸ್ಟ್ರಿ ಇಲ್ಲ ನಮ್ಮ ತಾಲೂಕು ಆಫೀಸಲ್ಲಿ ಯಾರಾದರೂ ಕೇಳಿದಾರಾ? ಯಾವ ಆಫೀಸರ್ ಎಲ್ಲೋದ್ರು ಹೊರಗಡೆ ಹೋದ್ರು ಕಾಫಿ ಕೊಡೋಕೆ ಹೋದ್ರು ಮೂವ್ಮೆಂಟ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡ್ಬಿಟ್ಟು ಹೋಗ್ಬೇಕು. ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಮೀಟಿಂಗ್ ಇದೆ, ಅಲ್ಲಿ ಹೋಗಿದ್ದಾರೆ, ಕೋಲಾರ್ಗೆ ಹೋಗಿದ್ದಾರೆ, D C meeting, conference meeting ಇದೇ ಆಗೋಗುತ್ತೆ. ಯಾರು ಯಾರು ಟೈಮ್ ಕರೆಕ್ಟಾಗಿ ಸಿಗೋಲ್ಲ. ಅದನ್ನ ಯಾರಾದರೂ ಕೇಳ್ತೀರಾ? ಯಾರೂ ಕೇಳಲ್ಲ. ಎಷ್ಟೋ ಜನ ಬರ್ತಾ ಇರ್ತಾರೆ ರೈತರು, ಕಾಲಲ್ಲಿ ಚಪ್ಪಲಿ ಇಲ್ದಿರೋ ವಯಸ್ಸಾಗಿರೋರು, ಮುದುಕರು ಬಂದು ನೋಡ್ಕೊಳೋದು ಹೋಗೋದು, ನೋಡ್ಕೊಳೋದು ಹೋಗೋದು. ಆ ಪಾಣಿಗೆ ಹೋದ್ರೆ ಸರ್ವರ್ ಪ್ರಾಬ್ಲಮ್ಮು. ಯಾವ ಸರ್ ಸರ್ವರ್ ಪ್ರಾಬ್ಲಮ್ಮು? ಯಾರಿಗೂ ಇಲ್ಲದೆ ಇರೋದು ಸರ್ವರ್ ಪ್ರಾಬ್ಲಮ್ಮಾ? ಹಾಸ್ಪಿಟ್ಲಲ್ಲಿ ಈ ತಾಲೂಕು ಆಫೀಸ್ ಈಗೋಳು ಹಾಸ್ಪಿಟಲ್ ಹೋದ್ರೆ ನೂರು ರೂಪಾಯಿಗೂ ಇನ್ನೂರು ರೂಪಾಯಿಗೂ ಸೈನ್ ಹಾಕುವಂತ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಾಡಿಟ್ಟಿದ್ದಾರೆ ಅಲ್ಲಿ. ಅದನ್ನು ಪ್ರಶ್ನೆ ಮಾಡಬಾರ್ದಾ? ಏ ಎಷ್ಟೋ ಅಲ್ಲಿ ಇದು ಆಪರೇಷನ್ಸ್ ಮಾಡೋಕ್ಕೆ ಈಗ ಆರ್ಥೋ ಕಾಲ ಕೈಯೋ ಮುರಿದಿದ್ರೆ ಆಪರೇಷನ್ ಮಾಡೋದಕ್ಕೆ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಸಾವಿರಾರು ಸರಿ ನಾವು ಇದು ಕೊಟ್ಟಿದ್ದೀವಿ, ಏನು ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಯಾರು ಮಾತಾಡಲ್ಲ.
ಮಾತಾಡಿದ್ರೆ ತಪ್ಪು.
ಅಲ್ಲಿ ಮತ್ತೆ ಈಗ ಈಗ ಓ ನಾವು ಎರಡು ದಿನ ಉಪವಾಸ ಕೂತ್ಕೊಳ್ಳೋವರೆಗೂ I C you install ಮಾಡಿದ್ರು, I C ಯುನ ಅದನ್ನು ಓಪನ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಎರಡು ವರ್ಷ ಆಗಿತ್ತು ಇನ್ಸ್ಟಾಲ್ ಆಗಿ I C U. ಸುಮಾರು ಕೋಟಿಗಳು ಖರ್ಚು ಮಾಡಿ I C U ಏನು standard deluxe I C U ಮಾಡಿರುವಂಥ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದನ್ನು ಓಪನ್ ಮಾಡ್ಸೋಕ್ಕಾಗಲಿಲ್ಲ ಯಾರ ಕೈಯಲ್ಲೂ. ಎಲ್ಲೋಗಿದ್ರು ಅವಾಗ? ಅವಾಗ ನಾವು ಈ ರೋಲ್ ಕಾಲ್ ಅವರು ಅಂತ ಯಾರಂತ ಇದ್ದಾರೋ ಅವರೇ ಹೋಗಿ ರಾತ್ರಿ ಆಗಲು ಕೂತ್ಕೊಂಡು ಅದನ್ನು ಓಪನ್ ಮಾಡಿಸಿದ್ದು, ಡಿ ಎಚ್ ಅವ್ರನ್ನ ಕರೆಸಿ ಮಾಡಿಸಿದ್ದು ನಾವು. ಅವ ಅದೆಲ್ಲ ನಿಮ್ಗೆ ಕಣ್ಣು ಕಾಣಲ್ವಾ? ರಕ್ತ ಸಿಗಲ್ಲ ಮುಳಬಾಗಿಲು ತಾಲೂಕಲ್ಲಿ ಯಾರಾದ್ರೂ ಎಮರ್ಜೆನ್ಸಿ ಆಗ್ಬಿಟ್ರೆ. ರಕ್ತ ಬೇಕು ಅಂದ್ರೆ ರೈತ ಸಂಘದವರು ಬಂಗಾರಿ ಮಂಜು ಬೇಕು, ಫಾರೂಕ್ ಪಾಷಾ ಬೇಕು, ಸುನಿಲ್ ಬೇಕು, ರಾಜೇಶ್ ಬೇಕು, ನಾರಾಯಣ ಗೌಡರು ಫೋನ್ ಮಾಡಿದ್ರೆ ರಕ್ತ ಬೇಕಪ್ಪ ಅಂತ ಓಡೋಗ್ಬೇಕು ನಾವು ಅರ್ಧ ರಾತ್ರಿಯಲ್ಲಿ. ಏನು ರೋಗ ಆಗುತ್ತೆ ಅಂತ ಓಡೋಗ್ತೀವ ನಾವು? ರಕ್ತ ಪ್ರಾಣ ಹೆಚ್ಚು ಕಮ್ಮಿ ಇದ್ರೆ ಓಡೋಗೋದು ನಾವು. ಇಷ್ಟೆಲ್ಲ ಹೋರಾಟಗಳು ಮಾಡಿ ಇಷ್ಟೆಲ್ಲ ಮಾಡಿದ್ರೆ ನಾವು ಬಂದಿರೋವಂಥ ಕಿರೀಟ ರೋಲ್ ಕಾಲ್ ಅವರು ಅಂತ. ಅವ್ರ ಜೊತೆ ಸುತ್ತ ಇರೋರ್ಗೆ ಏನೋ ಮಾಡಲಿಲ್ಲ ಅಂತ ಎಂತ ಇದ್ರ ಸಂತೋಷ ನಮ್ಮ ಬಗ್ಗೆ ನೀವು ಅಷ್ಟು ಮತ್ತೆ ಕಾಲೇಜಿಗೆ ತಗೊಂಡಿದ್ದೀರಾ. ಅವ್ರೇನು ನಮ್ಗೆ ಮಾಡೋದು? ನಾವೇನಾದ್ರು ಬೀದಿಯಲ್ಲಿ ಬಿದ್ದಿರೋರ? ಭಗವಂತ ನಮಗೂ ಅಷ್ಟೇ ಇಷ್ಟೇ ಇದೆ. ನಾವು ಸಂಪಾದನೆ ಮಾಡೋಕ್ಕಲ್ಲ ರೈತ ಸಂಘಕ್ಕೆ ಬಂದಿರೋದು. ಆದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ, ಇಲ್ಲ ತೆಪ್ಪಗೆ ಮನೇಲಿ ಬಿದ್ದಿರೋಣ, ಅದು ನಮ್ಮ ಉದ್ದೇಶ.
ಕಡೆಯದಾಗಿ ಹೇಳಿದ್ರು.